ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಕೆರೆ ಮೀನು ಮೀನು ಸಾರು. ತುಂಬ ಟೇಸ್ಟಾಗಿರ್ತದೆ ಈ ಸಾರು. ತೆಂಗಿನಕಾಯಿ ಹಾಕದೆ ಮಾಡುತ್ತಿರುವುದು. ನೀವು ಯಾವ ಮೀನು ಬೇಕಾದರೂ ಈ ಥರ ಮಾಡಿಕೊಳ್ಬೋದು. ತುಂಬ ಟೇಸ್ಟಾಗಿರ್ತದೆ ಈ ಸಾರು, ಮೀನು ಸಾರು. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಮಾಡು ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ತೋರಿಸಿಕೊಡ್ತಿದ್ದೇನೆ. ಇವತ್ತು ನಾನು ಮೀನು ಸಾರು ಮಾಡುವಂತಿದ್ದೇನೆ. ತೆಂಗಿನಕಾಯಿ ಹಾಕದೆ ತುಂಬ ಟೇಸ್ಟಾಗಿರುವಂಥ ಸಿಂಪಲಾಗಿ ಮಾಡುವಂಥ ಒಂದು ಮೀನು ಸಾರು. ಕೆರೆ ಮೀನು ತಗೊಂಡಿದ್ದೇನೆ ನಾನು. ನೀವು ಯಾವ ಮೀನು ಬೇಕಾದ್ರೆ ತಗೊಳ್ಬೋದು. ಇದು ಕೆರೆ ಮೀನು. ಇದು ಕ್ಲೀನ್ ಮಾಡಿ ಒಂದು ಎರಡು ಮೂರು ಸಲ ಒಳ್ಳೆ ತೊಳೆದಿದ್ದೇನೆ. ಉಪ್ಪಾಕಿ ಒಳ್ಳೆ ತೊಳೆದಿಟ್ಟದ್ದು, ಕಟ್ಟು ಮಾಡಿ ತಂದದ್ದು ಅಂಗಡಿಯಿಂದನೇ. ಮತ್ತು ಒಳ್ಳೆ ತೊಳೆದು ಉಪ್ಪಾಕಿ ತೊಳೆದದ್ದು ಅಷ್ಟೇ. ಮತ್ತು ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೆಂತ ಅಂತ ಹೇಳ್ಕೊಳ್ತಿದ್ದೇನೆ. ಈಗ ಒಂದು ನೀರುಳ್ಳಿ, ಇದು ಸಣ್ಣಗೆ ಕಟ್ಟು ಮಾಡಿದ್ದೇನೆ. ಒಂದು ಎರಡು ಕಾಯಿ ಮೆಣಸು ಹೀಗೆ ಇಟ್ಟಿದ್ದೇನೆ. ಮತ್ತು ಒಂದು ಟೊಮೆಟೊನ ಹೀಗೆ ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಕರಿಮೆಣಸು, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನು ಕರಿಮೆಣಸು. ನಿಮಗೆ ಬೇಕಾದರೆ ಅರ್ಧ ಸ್ಪೂನ್ ಸಾಕು ಅಂತ ಹೇಳಿದರೆ ಅರ್ಧ ಸ್ಪೂನ್ ತಗೊಳ್ಬಹುದು. ಮತ್ತು ಒಂದು ದೊಡ್ಡ ನೀರುಳ್ಳಿಯನ್ನು ಹೀಗೆ ಕಟ್ಟು ಮಾಡಿದ್ದೇನೆ. ನಿಮಗೆ ನೀರುಳ್ಳಿ ಇದೆಲ್ಲ ಕಡಿಯಲಿಕ್ಕೆ ಇದು ನೀರುಳ್ಳಿ ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದರೆ ಹಾಕಿಕೊಳ್ಬೋದು. ಸಣ್ಣ ಸಣ್ಣದಾದರೆ ಒಂದು ಎರಡು ನೀರುಳ್ಳಿ ತಗೊಳ್ಳಿ. ಅದು ದೊಡ್ಡ ನೀರುಳ್ಳಿ ಆದ ಕಾರಣ ಒಂದು ನೀರುಳ್ಳಿ ತಗೊಂಡಿದ್ದೇನೆ. ಒಂದು ಪೀಸ್ ಆಗುವಷ್ಟು ಶುಂಠಿ, ಮತ್ತು ಒಂದು ಏಳೆಂಟು ಎಸಳು, ಒಂದು ಹತ್ತು ಎಸಳು ಉಂಟು ಬೆಳ್ಳುಳ್ಳಿ. ಸಣ್ಣ ಸಣ್ಣ ಎಸಳಾದ ಕಾರಣ ಒಂದು ಹತ್ತು ಎಸಳು ತಗೊಂಡಿದ್ದೇನೆ, ಒಂದಿಷ್ಟು ತಗೊಂಡಿದ್ದೇನೆ. ಮತ್ತು ಅದು ಸಿಪ್ಪೆ ತೆಗೆದಿಟ್ಟಿದ್ದೇನೆ, ಸ್ವಲ್ಪ ಸಿಪ್ಪೆ ತೆಗೆದಿದ್ದೇನೆ ದೊಡ್ಡ ದೊಡ್ಡ, ಮತ್ತು ಸಣ್ಣ ಸಣ್ಣದಾಗಿ ಇಟ್ಟಿದ್ದೇನೆ ಬೆಳ್ಳುಳ್ಳಿ. ಮತ್ತು ಮೂರು ಸ್ಪೂನ್, ಈ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಮತ್ತು ಉದ್ದ ಮೆಣಸು ಕಲರಿಗೆ ಒಂದು ನಾಲ್ಕು, ಮತ್ತು ಖಾರಕ್ಕೆ ಒಂದು ನಾಲ್ಕು ಗಿಡ್ಡೆ ಮೆಣಸು ತಕ್ಕೊಂಡಿದ್ದೇನೆ. ಮೆಣಸು ನೋಡಿ ನಾನು ಸ್ವಲ್ಪ ಹಾಕ್ತೇನೆ, ಹಾಗೆ ನಾನು ಇದು ತಕ್ಕ ತಕ್ಕೊಂಡದ್ದು. ನಿಮಗೆ ಖಾರಕ್ಕೆ ಖಾರಕ್ಕೆ ತಕ್ಕ ತಕೊಳ್ಳ ತಗೊಳ್ಬೋದು. ಮತ್ತು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ರು ರುಚಿಗೆ ತಕ್ಕ ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತೆ. ಮೆಂತೆ ಸ್ವಲ್ಪ ತಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ, ಅದು ಕಹಿ ಆಗ್ತದೆ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಕರಿಬೇವು. ಕರಿಬೇವು ಹಾಕಿದರೆ ಒಳ್ಳೆ ಪರಿಮಳ ಇರ್ತದೆ ಹಾಗೆ. ಮತ್ತು ಅರಶಿನ ಹುಡಿ, ಮೆಣಸಿನ ಹುಡಿ, ತೆಂಗಿನೆಣ್ಣೆ ಮತ್ತು ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಹುಳಿ ನಿಮಗೆ ಮೀನಿಗೆ ತಕ್ಕ ತಕ್ಕೊಳ್ಳಿ ಹುಳಿ. ಮತ್ತು ನೀರಲ್ಲಿ ಹಾಕಿಟ್ಟಿದ್ದೇನೆ, ಸ್ವಲ್ಪ ನೆನೆಲಿಕ್ಕೆ ಹಾಕಿಟ್ಟದ್ದು. ಈಗ ನಾನೊಂದು ಬಾಣಲೆ ತಗೊಂಡಿದ್ದೇನೆ. ಇದು ನೀರುಳ್ಳಿ ಎಲ್ಲ ಉರಿಯಲಿಕ್ಕೆ ಹಾಗೆ. ಮತ್ತು ಇದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ತೆಂಗ ತೆಂಗಿನ ಎಣ್ಣೆ ಹಾಕಿದ್ದೇನೆ, ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕಿದ ಮೇಲೆ ನೀರುಳ್ಳಿ ಹಾಕಿಕೊಳ್ಳಿ.
ಇದು ಮೀನು ಸಾರು ತುಂಬ ಟೇಸ್ಟಾಗಿರ್ತದೆ ಹೀಗೆ ಮಾಡಿದರೆ. ನಿಮಗೆ ಯಾವ ಮೀನು ಬೇಕಾದ್ರೂ ತಗೊಳ್ಬೋದು. ಇದು ಕೆರೆ ಮೀನು, ತುಂಬ ಟೇಸ್ಟಾಗಿರ್ತದೆ. ಮತ್ತು ಒಂದು ಪೀಸ್ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ, ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ ಮೇಲೆ ಇದಕ್ಕೆ ಈಗ ಜೀರಿಗೆ ಹಾಕಿಕೊಳ್ತಿದ್ದೇನೆ. ಮೆಣಸು ನಿಮಗೆ ಖಾರಕ್ಕೆ ತಕ್ಕ ತಗೊಳ್ಬೋದು. ಮತ್ತು ಕರಿಮೆಣಸು ಹಾಕಿದ ಮೇಲೆ ಹೀಗೆ ಒಳ್ಳೆ ಹುರಿಯಿರಿ. ಮತ್ತು ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಕರಿಬೇವು ಇದರಲ್ಲಿ ಹಾಕಿದರೆ ಒಳ್ಳೆ ಪರಿಮಳ ಆಗ್ತದೆ ಕಡಿಯುವಾಗ. ಹೀಗೆ ಒಳ್ಳೆ ಹುರಿಯುವುದು. ಮೀಡಿಯಂ ಉರಿಯಲ್ಲಿಟ್ಟು ಹುರಿಬೇಕು. ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು ಅಷ್ಟೇ. ಮತ್ತು ಕೊತ್ತಂಬರಿ ಹಾಕಿಕೊಳ್ಳಿ. ಕೊತ್ತಂಬರಿ ಹಾಕಿ ಈಗ ಕೊತ್ತಂಬರಿ ಹಾಕಿದ ಮೇಲೆ ಈಗ ಹುರಿದಿದ್ದೇನೆ. ತುಂಬ ನೀರುಳ್ಳಿದು ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಕೊತ್ತಂಬರಿ ಹಾಕಿ ಒಳ್ಳೆ ಹುರಿಯಿರಿ ಹೀಗೆ. ಮತ್ತು ಒಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಸಾಕು ಮೆಂತ್ಯ ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಉರಿ, ಮೀಡಿಯಮ್ ಸಣ್ಣ ಉರಿಯಲ್ಲಿಟ್ಟು ಹೀಗೆ ಒಳ್ಳೆ ಹುರಿಬೇಕು. ಈಗ ಸಾಕು. ಕೊತ್ತಂಬರಿ ಎಲ್ಲ ಹುರಿದಿದ್ದೇನೆ, ಎಲ್ಲ ಹುರಿದಿದ್ದೇನೆ, ಸಾಕು. ಕೊತ್ತಂಬರಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಕಚ್ಚಿ ಹೋಗಿ ಬರಬಾರ್ದು, ಸಾಕು. ಹೀಗೆ ಇದನ್ನು ಕಡಿಲಿಕ್ಕೆ ಹೋಗಿ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಹುರಿದಿದ್ದೆಲ್ಲ ಹಾಕಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ನೀರು ಹಾಕಿದ ಮೇಲೆ ನೈಸಾಗುವಾಗೆ ಕಡಿ, ಹೀಗೆ ನೈಸಾಗುವಾಗೆ ಕಡ್ದಿದ್ದೇನೆ. ಈಗ ಮಣ್ಣಿದು ಪಾತ್ರೆಯಲ್ಲಿ ಮಾಡ್ತಿದ್ದೇನೆ, ಚಟ್ಟಿಯಲ್ಲಿ. ಇದರಲ್ಲಿ ಮಾಡಿದರೆ ಒಳ್ಳೆ ಟೇಸ್ಟಾಗಿರ್ತದೆ, ಬೇಗ ಹಾಳಾಗೋದಿಲ್ಲ. ಬಿಸಿ ಮಾಡಿ ಇಟ್ಟರೆ ಎರಡು ದಿವಸಕ್ಕೆ ಏನು ಮೀನು ಸಾರೆಲ್ಲ ಹಾಳಾಗೋದಿಲ್ಲ, ತುಂಬ ಟೇಸ್ಟಾಗಿರ್ತದೆ ಇದರಲ್ಲಿ ಮಾಡಿ. ಇದ್ದರೆ ಮಾಡಿ ಇದರಲ್ಲಿ, ಇಲ್ಲಾಂದರೆ ನೀವು ಬೇರೆ ಪಾತ್ರೆಯಲ್ಲಿ ಮಾಡಿಕೊಳ್ಬೋದು. ಈಗ ಒಳ್ಳೆ ಬಿಸಿ ಆಗಲಿ ಒಮ್ಮೆ. ಈಗ ಇದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನ ಎಣ್ಣೆ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ.
ಎಣ್ಣೆ ಒಳ್ಳೆ ಬಿಸಿ ಆದ ಮೇಲೆ ಸಾಸಿವೆ ಹಾಕಿಕೊಳ್ತಿದ್ದೇನೆ. ಸಾಸಿವೆ ಹಾಕಿದ ಮೇಲೆ ಒಳ್ಳೆ ಸಿಡಿಯಲಿ. ಈಗ ಸಾಸಿವೆ ಒಳ್ಳೆ ಸಿಡಿದಿದೆ. ಸಿಡಿದ ಮೇಲೆ ನೀರುಳ್ಳಿ ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿ ನೀರುಳ್ಳಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ನೀರುಳ್ಳಿದು ಸ್ವಲ್ಪ ಕಲರು ಚೇಂಜ್ ಆಗಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೆ ಹೀಗೆ ಹುರಿಬೇಕು. ಒಳ್ಳೆ ಹುರಿ. ಈಗ ನೀರುಳ್ಳಿದು ಕಲರೆಲ್ಲ ಚೇಂಜ್ ಆಗ್ತಾ ಉಂಟು. ಸ್ವಲ್ಪ ಒಳ್ಳೆ ನೀರುಳ್ಳಿದು ಕಲರ್ ಚೇಂಜ್ ಆಗಲಿ, ಆದರೆ ಒಳ್ಳೆ ಟೇಸ್ಟ್ ಆಗ್ತದೆ. ನೀರುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಆವಾಗ ಈಗ ಕರಿಬೇವು ಹಾಕಿಕೊಳ್ಳಿ. ಕರಿಬೇವು ಹಾಕಿದ ಮೇಲೆ ಒಂದು ಎರಡು ಕಾಯಿ ಮೆಣಸು, ಮತ್ತು ಒಂದು ಟೊಮೆಟೊ ಹಾಕಿಕೊಳ್ತಿದ್ದೇನೆ, ಸಣ್ಣಗೆ ಕಟ್ ಮಾಡಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಟೊಮೆಟೊ ಎಲ್ಲ ಸ್ವಲ್ಪ ಸ್ಮೂತ್ ಆಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಟೊಮೆಟೊ ಸ್ಮೂತ್ ಆಗಲಿ. ಇದಕ್ಕೆ ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿಕೊಳ್ತಿದ್ದೇನೆ. ಮೆಣಸಿನ ಹುಡಿ ಎಲ್ಲ ಕಡ್ದಿದ್ದೇನೆ, ಒಂದು ಅರ್ಧ ಸ್ಪೂನ್ ಹಾಕಿಕೊಳ್ತಿದ್ದೇನೆ, ಜಾಸ್ತಿ ಹಾಕೋದಿಲ್ಲ. ಅದರೊಟ್ಟಿಗೆ ಹಾಕಿದ್ದೇನೆ, ಕಡಿಯಲಿಕ್ಕೆಲ್ಲ ಹಾಕಿದೆ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಟೊಮೆಟೊ ಎಲ್ಲ ಸ್ವಲ್ಪ ಸ್ಮೂತ್ ಆಗುವವರೆಗೆ ಒಳ್ಳೆ ಮಿಕ್ಸ್ ಮಾಡಿ. ನಿಮಗೆ ನೀರುಳ್ಳಿ ಟೊಮೆಟೊ ಎಲ್ಲ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದರೆ ಹಾಕಿಕೊಳ್ಬೋದು. ನಾನು ಒಂದು ಟೊಮೆಟೊ ಮತ್ತು ಒಂದು ನೀರುಳ್ಳಿ ಹಾಕಿಕೊಂಡೆ. ಹೀಗೆ ನೋಡಿ ಟೊಮೆಟೊ ಎಲ್ಲ ಒಳ್ಳೆ ಸ್ಮೂತ್ ಆಗಿದೆ. ಇದಕ್ಕೆ ಈಗ ಕರ್ದಿಟ್ಟ ಮಸಾಲೆ ಹಾಕಿಕೊಳ್ಳಿ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕಿ ನೀರು ಹಾಕಿಕೊಳ್ತಿದ್ದೇನೆ.
ಇವಾಗ ಸಾರಿಗೆ ತಕ್ಕ ನೀವು ನೀರು ಹಾಕಿ, ತುಂಬ ತೆಳು ಬೇಡ, ತುಂಬ ದಪ್ಪ ಬೇಡ, ಆಗಿರಬೇಕು ಅಷ್ಟೆ. ಈಗ ಹುಣಸೆ ಹುಳಿಯನ್ನು ಒಂದು ಅರ್ಧ ಕಪ್ಪು ನೀರಲ್ಲಿ ಕಲಸಿದ್ದೇನೆ. ಈಗ ಅದನ್ನು ಹಾಕಿಕೊಳ್ತಿದ್ದೇನೆ. ಹೀಗಿದ್ರೆ ಆಯಿತು. ತುಂಬ ದಪ್ಪ ಅಲ್ಲ ಇದು, ತುಂಬ ತೆಳುವಲ್ಲ, ಹೀಗಿದ್ರೆ ಆಯಿತು. ಇದಕ್ಕೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತೆ ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೇಕು. ಇವಾಗ ಇದು ಸ್ವಲ್ಪ ಕುದಿ ಬರಲಿ, ಮತ್ತು ಮೀನು ಹಾಕಿದರೆ ಆಯಿತು. ಈಗ ಸ್ವಲ್ಪ ಕುದಿ ಬರ್ತಾ ಉಂಟು. ಸ್ವಲ್ಪ ಅರಸಿನ ಹುಡಿ ಹಾಕಿ ಮಿಕ್ಸ್ ಮಾಡಿಟ್ಟದ್ದು ಮೀನಿಗೆ. ಇವಾಗ ಕುದಿ ಬರುವಾಗ ಮೀನನ್ನು ಹಾಕಿಕೊಳ್ಳಿ. ಹೀಗೆ ಒಂದೊಂದೇ ಮೀನನ್ನು ಹಾಕಿ. ಇವಾಗ ಮೀನು ಹಾಕಿದ ಮೇಲೆ ಒಂದು ಮೀಡಿಯಂ ಉರಿಯಲ್ಲಿ ಬೇಯಲಿ. ಕುದಿ ಬರುವಾಗ ನೋಡಬೇಕು. ಆಗ ಈಗ ಒಳ್ಳೆ ಕುದಿ ಬರ್ತಾ ಉಂಟು. ಕುದಿ ಬಂದು ಈಗ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಸಲ ಮಿಕ್ಸ್ ಮಾಡಿದ್ದೇನೆ, ಜಾಸ್ತಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಎರಡು ಸಲ ಎರಡು ಸಲ ಸೌಟು ಹಾಕಿದರೆ ಸಾಕು, ಸ್ಪೂನು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು ಈಗ ರುಚಿ ನೋಡಿಕೊಳ್ಳಿ, ಉಪ್ಪು ಬೇಕಾ ಸಾಕಾ. ಉಪ್ಪು ಬೇಕಾದರೆ ಈಗ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ನಾನು ರುಚಿ ನೋಡಿ ಉಪ್ಪು ಬೇಕಾ ಹಾಕಿದ್ದೇನೆ. ಇವಾಗ ಸ್ವಲ್ಪ ಇವಾಗ ರೆಡಿಯಾಗಿದೆ ನೋಡಿ. ಒಂದು ಆರು ಆರು ಇಲ್ಲದ್ರೆ ಏಳು ಐದು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬೇಯಬೇಕು ಅಂತಿಲ್ಲ, ಆರೇಳು ನಿಮಿಷ ಆದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ ಮೀನು ಹಾಕಿದ ಮೇಲೆ. ಇವಾಗ ನೋಡಿ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಕೆರೆ ಮೀನು ಸಾರು. ತುಂಬ ಟೇಸ್ಟಿಯಾಗಿರ್ತದೆ. ಬ್ಯಾಚುಲರ್ಗೂ ಮಾಡ್ಬೋದು, ತುಂಬ ಸಿಂಪಲ್ ಆಗಿರ್ತದೆ. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.